ಮೂಲಭೂತ ಸೌಕರ್ಯನೇ ನಮಗೆ ಸಿಗ್ತಾಯಿಲ್ಲ. ಮೇನಾಗಿ ರಸ್ತೆ ವ್ಯವಸ್ಥೆ, ರಿಂಗ್ ರೋಡಿನ ವ್ಯವಸ್ಥೆ. ಸುಮಾರು ಮೂವತ್ತು ಇಪ್ಪತ್ತೈದರಿಂದ ಮೂವತ್ತು ಮನೆಗಳಿದ್ವಿ. ಹಲವು ಬಾರಿ ಗ್ರಾಮ ಪಂಚಾಯತಿಗೆ, ಎಮ್ ಎಲ್ ಎಗಳಿಗೆ ಹಾಗೂ ಎಮ್ ಪಿಗಳಿಗೂ ಲೆಟ್ರ್ ಕೊಟ್ಟಿದ್ದೀವಿ. ಹಲವು ಬಾರಿ ಬಂದು ವೀಕ್ಷಣೆ ಮಾಡಿದರು, ಆದರೂ ಪರಿಹಾರ ಸಿಕ್ಕಿಲ್ಲ. ಹಾಗೆ
ಇನ್ನು ಯಾವ ರೀತಿಯ ಸಮಸ್ಯೆ ಆಗಿದೆ?
ಸಮಸ್ಯೆ ಅಂದರೆ ಸರ್, ಇಲ್ಲಿ ಇಪ್ಪತ್ತೈದು ಮನೆಗಳಲ್ಲಿ ಏಜಾದವರು ಒಂದು ಒಂದು ಹದಿನೈದು ಹದಿನೈದು ಮೆಂಬರ್ಗಿಂತ ಜಾಸ್ತಿಯೇ ಇದ್ದಾರೆ ಏಜಾದವರು. ಹಾಂ, ಇಲ್ಲಿಂದ ಅಲ್ಲಿ ಕರ್ಕೊಂಡು ಹೋಗೋಕ್ಕೆ ತುಂಬ ಪ್ರಾಬ್ಲಮ್ ಆಗುತ್ತೆ, ರೋಡಿನ ವ್ಯವಸ್ಥೆ ಇಲ್ಲ. ಹಾಗೆ ಮೊನ್ನೆ ಅಷ್ಟೇ ಒಬ್ಬರು ಆ್ಯಕ್ಸಿಡೆಂಟಾಗಿ ಆ್ಯಕ್ಸಿಡೆಂಟಾಗಿ ಬಿದ್ದಿದ್ದರು. ಅವರನ್ನು ಕೂಡ ಆ್ಯಂಬುಲೆನ್ಸಲ್ಲಿ ಕೃಷಿ ಬೆಳೆಯೋ ಇದರಲ್ಲೇ ನಾವು ತಗೊಂಡು ಬಂದಿದ್ದೀವಿ. ತುಂಬ ಸಮಸ್ಯೆ ಇದೆ. ಹಾಗೆ ಒಂದು ಮೂರು ನಾಲ್ಕು ಮನೆ ಕಡಲ ತುದಿಯಲ್ಲೇ ಇದೆ. ಅದು ಮಣ್ಣಿನ ಕೊರತೆಯಿಂದ ತುದಿಯಲ್ಲೇ ಇದ್ದು ಸವೆತು ಹೋಗಿದೆ, ಮಣ್ಣೆಲ್ಲ ಕೊಳೆತು ಹೋಗಿದೆ, ಸವೆದು ಹೋಗಿದೆ. ಆಮೇಲೆ ಒಂದು ನಾವು ಪೂರ್ವಜರಿಂದ ನಂಬಿ ಬಂದಿರೋ ಒಂದು ನಾಗಬನವೂ ಇದೆ. ಹಲವಾರು ಎಲ್ಲ ನಂಬೋರೇ ಇದ್ದಾರೆ ಅದರಲ್ಲಿ. ಅದು ಸಮಸ್ಯೆಯಲ್ಲೇ ಇದೆ, ಎಲ್ಲನೂ ಸಮಸ್ಯೆ ಇದೆ. ಹಾಗೆ ಉಪ್ಪು ನೀರು ಕೃಷಿ ಭೂಮಿಗೆ ಹೋಗಿದೆ ಆಲ್ರೆಡಿ. ನಾವು ನಾವು ಜೀವನಾಡಿಗೆ ಬೇಕಂತ ನೀರು ಅದೆಲ್ಲ ಉಪ್ಪಾಗಿದೆ, ಬಾವಿ ನೀರೆಲ್ಲ ಉಪ್ಪಾಗಿದೆ ಇವಾಗ. ಅದನ್ನು ಸಮಸ್ಯೆ ಆಗ್ತಾಯಿದೆ. ಈ ಯಾವುದು ರಿಂಗ್ ರೋಡಿನ ವ್ಯವಸ್ಥೆ ಮಾಡಿದ್ರೆ ಅದೆಲ್ಲ ಪರಿಹಾರ ಆಗ್ಬೋದು ಅಂತ ನಮ್ಮ ಒಂದಿದು. ಹಾಗೆ ರಾಜಕೀಯ ನಾಯಕರಾಗಲಿ ಪಂಚಾಯತವರಾಗಲಿ ಬರ್ತಾರೆ, ಭರವಸೆಯನ್ನು ಕೊಡ್ತಾರೆ, ಬಟ್ ಯಾವುದೂ ಸೊಲ್ಯೂಷನ್ ಇದುವರೆಗೂ ಸಿಗ್ತಿಲ್ಲ. ನಾವಿದು ಹತ್ತು ಹನ್ನೆರಡು ವರ್ಷದಿಂದನೂ ಆಲ್ರೆಡಿ ಮನವಿ ಕೊಟ್ಟಿದ್ದೀವಿ, ಏನೂ ಮಾಡಿ ಏನೂ ಆಗ್ತಾಯಿಲ್ಲ ಅದೇ ಅದು. ಹಾಗೆ ನಾವೆಲ್ಲರಿಗೂ ಓಟ್ ಹಾಕ್ತಾಯಿದ್ವಿ. ಈ ಹಾಂ ಗ್ರಾಮ ಪಂಚಾಯತ್ ಆಗಲಿ, ಎಮ್ ಎಲ್ ಎ ಆಗಲಿ, ಎಮ್ ಪಿ ಆಗಲಿ ಎಲ್ಲರಿಗೂ ಓಟ್ ಹಾಕ್ತಾಯಿದ್ದೀವಿ. ಓಟನ್ನು ನಿಲ್ಲಿಸ್ತಾ ಇಲ್ಲ, ಎಲ್ಲರೂ ಹಾಕ್ತಾಯಿದ್ದಾರೆ, ಏಜಾದವರು ಕೂಡ ಹಾಕ್ತಾಯಿದ್ದಾರೆ. ನೆಕ್ಸ್ಟ್ ವರ್ಷ ನಾವು ಅದನ್ನು ಬ್ಯಾನ್ ಹಾಕ್ತಾಯಿದ್ದೀವಿ. ಅಷ್ಟೆ.
ನಿಮ್ಮ ಹೆಸರು?
ಸಂದೇಶ್, ಕಳಿನ ಬಾಗಿಲು, ಉಪ್ಪಿನಕುದ್ರು.
ರೀತಿಯ ರಸ್ತೆ ಇಲ್ಲದೆ ಯಾವ ರೀತಿಯ ಸಮಸ್ಯೆ ಆಗಿದೆ?
ನಮಗೆ ರಸ್ತೆ ಇಲ್ಲದೆ ಇಲ್ಲಿ ಯಾರಿಗೂ ವಸತಿ ಮಾಡಲಿಕ್ಕೆ ಸಾಧ್ಯ ಇಲ್ಲ. ತುಂಬ ಕಷ್ಟದ ಪರಿಸ್ಥಿತಿ. ಒಬ್ಬರು ಆಕ್ಸಿಡೆಂಟ್ ಆದವರಿಗಾಗಲಿ, ಅನಾರೋಗ್ಯದ ಪೀಡಿತರಾಗಲಿ, ಯಾರಿಗೂ ಕೂಡ ನಮಗೆ ಒಂದು ಹಾಸ್ಪಿಟ್ಲಿಗೆ ಹೋಗಬೇಕಿದ್ರೆ ತುಂಬ ಕಷ್ಟದ ಪರಿಸ್ಥಿತಿ. ಒಬ್ಬರನ್ನು ಹೊತ್ಕೊಂಡು ಹೋಗುವಂಥ ಸ್ಥಿತಿಗತಿ. ಹಿಂದಿನ ಕಾಲದಲ್ಲಿ ಹೇಗೆ ಗುಡ್ಡಗಾಡು ಪ್ರದೇಶದಲ್ಲಿ ಹೊತ್ಕೊಂಡು ತಿರುಗ್ತಾ ಇದ್ರು, ಅಂಥ ಪರಿಸ್ಥಿತಿ ನಮ್ಮ ಉಪ್ಪಿನಕುದ್ರು ಗ್ರಾಮ. ಯಾರ ಬಾಯಲ್ಲಿ ಕೇಳಿದ್ರು ಉಪ್ಪಿನಕುದ್ರು ಗ್ರಾಮ ಹೈಯೆಸ್ಟ್ ಇಂಪ್ರೂವ್ಮೆಂಟ್ ಉಂಟು ರೀ, ಒಳ್ಳೆ ಕಾಂಕ್ರೀಟ್ ರೋಡಿದ್ದು, ಒಳ್ಳೆ ಪುರಾತನ ದೇವಸ್ಥಾನ ಉಂಟು, ಅದೆಲ್ಲ ಅಭಿವೃದ್ಧಿ ಆಗಿತ್ತು. ಇಲ್ಲಿನ ಜನರು ಕೂಡ ಭಾಳಷ್ಟು ಸಿರಿವಂತರಿದ್ದಾರೆ ಅಂತ. ಆದರೆ ಒಳಗಡೆ ಹೋಗಿ ನೋಡಿದರೆ ಇನ್ನೂ ಭಾಳಷ್ಟು ಸಾಧಾರಣ ಇನ್ನೂ ಆದಿಮಾನವರ ಥರ ವಾಸಿಸುವಂಥ ಜನಾಂಗ ಕೂಡ ಈ ನಮ್ಮ ಉಪ್ಪಿನಕುದ್ರು ಕಳಿನ ಬಾಗಿಲು ಭಾಗದಲ್ಲಿ ಉಂಟು. ಅಂಥ ಒಂದು ಕಷ್ಟದ ಪರಿಸ್ಥಿತಿ. ಯಾರಿಗೂ ಕೂಡ ಇದು ನಮ್ಮ ಕಷ್ಟವನ್ನು ಹೇಳ್ಕೊಂಡ್ರೆ ಯಾರೂ ಕೂಡ ನಮಗೆ ಸರಿಯಾಗಿ ಸ್ಪಂದಿಸ್ತಾ ಇಲ್ಲ. ನಾನು ಈ ಸಂದರ್ಭದಲ್ಲಿ ಯಾರನ್ನು ದೂರ್ತಾ ಇಲ್ಲ, ಆದರೆ ಎಲ್ಲರಿಗೂ ಅನುಕೂಲ ಸಿಕ್ಕಿ ನಮ್ಮ ಒಂದು ಗ್ರಾಮದ ಒಂದು ಐನೂರು ಮೀಟರ್ ವ್ಯಾಪ್ತಿಯಲ್ಲಿರುವಂಥ ಒಂದು ಮನೆಯವರಿಗೆ, ಒಂದು ಐವತ್ತು ಮನೆಯವರಿಗೆ ಒಂದು ಮೂಲಭೂತ ಸೌಕರ್ಯ ಇಲ್ಲದೇ ಇದ್ದರೆ ಎಷ್ಟು ಕಷ್ಟದ ಪರಿಸ್ಥಿತಿ ಆಗ್ತಿದೆ. ಯಾರಿಗೂ ಊರಲ್ಲಿ ಊಟ ಇಲ್ಲ, ನಮಗೂ ಊಟ ಇಲ್ಲ, ಹಾಗೆ ಅವರೆಲ್ಲ ಸತ್ ತಡ್ಕೊಂಡಿರಲ್ಲ, ನಾವು ಸ್ವಲ್ಪ ದಿವಸ ತಡ್ಕೊಂಬ ಚಂಡಿ ಬಟ್ಟೆ ಹಾಕೊಂಡು. ಆದರೆ ಎಲ್ಲರಿಗೂ ಊಟ ಸಿಗ್ದವಾಗ ನಮಗೂ ಊಟ ಇಲ್ಲ ಅಂತ ಹೇಳಿದವಾಗ ನಮಗೆ ಹಸಿವೆ ಜಾಸ್ತಿ ಆಗುತ್ತೆ, ನಮಗೆ ಬದುಕೋಕಾತಿಲ್ಲ, ನಾವು ಕಂಗಾಲಾಗಿ ಹೋಗ್ತೇವೆ ಅಂಥ ಒಂದು ವಿಚಾರ. ಈ ಪರಿಸ್ಥಿತಿ ಅಂತ ಕೇಳಿದರೆ ಐವತ್ತು ಮನೆಯವರಿಗೆ ಪುರಾತನ ಕಾಲದಿಂದ ನಂಬಿ ಬಂದಂಥ ಒಂದು ನಾಗದೇವ್ರ ಬನ ಇತ್ತು. ಆ ನಾಗದೇವ್ರ ಬನಕ್ಕೆ ಒಂದು ಪೂಜೆ ಕರ್ತರಿಗೆ ಪುರೋಹಿತರಿಗೆ ಬರ್ಲಿಕ್ಕೆ ಹೇಳಿದರೆ ಅವರು ಕೂಡ ಬರ್ಲಿಕ್ಕೆ ಒಪ್ಪುದಿಲ್ಲ. ಯಾಕೆ ಬರ್ಲಿಕ್ಕೆ ಒಪ್ಪುದಿಲ್ಲ? ಅಯ್ಯೋ ಮರೆ, ನಮಗೆ ಎರಡು ಮೂರು ಕಡೆ ಎಲ್ಲ ಒಂದೊಂದು ಕಾರ್ಯಕ್ರಮ ಇರುತ್ತೆ, ನಿಮ್ಮಲ್ಲಿ ಬಂದು ಕಾಯಿ ಕೊಡು ಒಡ್ಕೊಡು ಅನ್ನೋ ಕೂಡ ನಿಮ್ಮದು ಬೈಕ್ ರಿಕ್ಷಾ ನಿಲ್ಲಿಸಿ ನಾನು ಕಿಲೋಮೀಟ್ರ್ ಕಟ್ಟಲೆ ನಾನು ನಡ್ಕೊಂಡು ಬರ್ಕತ್ತೆ, ನಡ್ಕೊಂಡು ಬಂದು ನಂಗೆ ತನು ಎಲ್ಲ ಹಾಕಿ ಹೋಗಕ್ಕೆ ಪೂಜೆ ಮಾಡಿ ಹೋಗೋಕ್ಕೆ ಸಾಧ್ಯ ಇಲ್ಲ, ನಂಗೆ ಲೇಟ್ ಆಗುತ್ತೆ, ಹಾಗಾಗಿ ನೀವೇ ಪೂಜೆ ಮಾಡ್ಕೊಂಡು ಹೇಳಿ. ಆವ ನಾವೇನು ಮಾಡ್ತಿದ್ದು ಕೇಳಿದ್ರೆ, ದೇವರೇ ಎಲ್ಲ ಕಷ್ಟವನ್ನು ನೀನೇ ನಮ್ಮನ್ನು ಕಾಪಾಡೋ, ಯಾವ ತಪ್ಪಿದ್ರು ಅನ್ನೇಳಿ ಹೇಳಿ ನಾವಲ್ಲೇ ಒಂದು ಸಮೀಪದಲ್ಲಿರುವಂಥ ಕಲ್ಲಿಗೆ ಕಾಯಿ ಹೊಡೆದು ದೇವರಿಗೆ ಒಂದು ನಮಸ್ಕಾರ ಹಾಕಿ ಬರ್ತಾಯಿತ್ತು. ಅಂಥ ಒಂದು ತ್ರಿಶಂಕು ಪರಿಸ್ಥಿತಿ ನಮ್ಮದು. ಹಾಗೆ ನಮ್ಗಲ್ಲಿ ಹೊಳೆ ಸೈಡಲ್ಲಿ ಒಂದು ಎರಡು ಮೂರು ಮನೆ ಫೌಂಡೇಶನ್ ಎಲ್ಲ ಓಪನ್ ಆಗಿ ಮನೆ ಕುಸಿಯುವ ಹಂತದಲ್ಲಿತ್ತು ಹೊಳೆ ಸೈಡಿಗೆ. ಅಂಥದ್ರ ಪರಿಸ್ಥಿತಿಯಲ್ಲಿ ಇದ್ದರೂ ಕೂಡ ಎಲ್ಲರಿಗೂ ಮನವಿ ಕೊಟ್ಟಿದ್ದೇವೆ, ಬಂದು ಬಂದು ನೋಡಿ ಹೋಗ್ತಾ ಇದ್ರೆ ಬಿಟ್ಟರೆ ಯಾರೂ ಕೂಡ ಅದಕ್ಕೆ ನಮಗೆ ಸಪೋರ್ಟ್ ಮಾಡ್ತಾ ಇಲ್ಲ. ನಾನು ಈ ಒಂದು ಈ ಒಂದು ಮಾಧ್ಯಮದ ಮೂಲಕ ನಾನು ಬೇಡ್ಕೊಳ್ಳೋದಿಷ್ಟೇ, ಎಲ್ಲ ಕಡೆ ಸೌಕರ್ಯ ಕೊಡ್ತಾಯಿದ್ರು ನಮ್ಮನ್ನು ಯಾಕೆ ನೀವು ನಮ್ಮ ಸೌಕರ್ಯ ನಮ್ಮ ಮೂಲಭೂತ ವಂಚಿತರನ್ನಾಗಿ ನಮ್ಮನ್ನು ಮಾಡಿದ್ರಿ? ಆ ಒಂದು ವ್ಯವಸ್ಥೆ ಎಲ್ಲರಂತೆ ನಮಗೂ ಕೂಡ ಕಲ್ಪಿಸಿ ಕೊಡಿ ಅಂತ ನಾನು ನಿಮ್ಮ ಹತ್ರ ಕಳಕಳಿಯಿಂದ ಮನವಿ ಮಾಡ್ಕೊತ ಇದ್ದೆ.
ನಿಮ್ಮ ಹೆಸರು?
ಉಪೇಂದ್ರ ಸಿರುಗಾರ್, ಉಪ್ಪಿನ ಕುದ್ರು.